ಮೆರೂನ್ ಕುರ್ತಾ ಮತ್ತು ಬಿಳಿ ಪೈಜಾಮದಲ್ಲಿ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳ ಸೊಂಟದ ಪಟ್ಟಿಯೊಂದಿಗೆ ಹೆಮ್ಮೆಯಿಂದ ನಿಂತಿದ್ದನು. ನಾಳೆ ಸ್ವಾತಂತ್ರ್ಯ ದಿನ ಎಂದು ಅವನು ಪಿಸುಗುಟ್ಟಿದನು. ಅವನ ಹೃದಯವು ಉತ್ಸಾಹದಿಂದ ಮಿಡಿಯುತ್ತಿತ್ತು. ಮೋರಿಗೋಲ್ಡ್ ಹೂವಿನ ಹಾರಗಳನ್ನು ಜೋಡಿಸುತ್ತಿದ್ದ ಅವನ ನಾನಿ ಲೀಲಾ ಪ್ರೀತಿಯಿಂದ ನಕ್ಕರು. ಹೌದು, ನನ್ನ ಪ್ರೀತಿಯ ಮಹಾಂತೇಶ್, ಇದು ಬಹಳ ವಿಶೇಷವಾದ ದಿನ. ನಮ್ಮ ವೀರ ಹೃದಯಗಳನ್ನು ಸ್ಮರಿಸುವ ಮತ್ತು ನಮ್ಮ ಸ್ವಾತಂತ್ರ್ಯವನ್ನು ಆಚರಿಸುವ ದಿನ. ಬಹಳ ಬಹಳ ಹಿಂದೆಯೇ, ನಾನಿ ಲೀಲಾ ತನ್ನ ಧ್ವನಿ ಮೃದುವಾಗಿದ್ದರೂ ಸ್ಪಷ್ಟವಾಗಿ ಹೇಳಲು ಪ್ರಾರಂಭಿಸಿದರು. ನಮ್ಮ ಭೂಮಿ ಸ್ವತಂತ್ರವಾಗಿರಲಿಲ್ಲ. ನಾವು ನಮ್ಮದೇ ಆದ ಆಯ್ಕೆಗಳನ್ನು ಮಾಡಲು, ನಮ್ಮದೇ ಹಾಡುಗಳನ್ನು ಹಾಡಲು ಮತ್ತು ನಮ್ಮದೇ ಭವಿಷ್ಯವನ್ನು ನಿರ್ಮಿಸಲು ಸಾಧ್ಯವಾಗುವ ದಿನದ ಕನಸು ಕಂಡಿದ್ದೆವು. ಭಾರತದ ಎಲ್ಲ ಮೂಲೆಗಳಿಂದ ಅನೇಕ ಧೀರ ಜನರು ಒಟ್ಟಾಗಿ ನಿಂತರು. ಅವರು ಮೆರವಣಿಗೆ ಮಾಡಿದರು, ಮಾತನಾಡಿದರು, ದಣಿವರಿಯದೆ ಕೆಲಸ ಮಾಡಿದರು. ಎಲ್ಲವೂ ಒಂದೇ ಕನಸಿಗಾಗಿ, ಸ್ವತಂತ್ರ ಭಾರತಕ್ಕಾಗಿ. ಮಹಾಂತೇಶ್ ಒಂದು ಕ್ಷಣ ಕಣ್ಣು ಮುಚ್ಚಿದನು. ಜನಸಂದಣಿ, ಧ್ವಜಗಳು, ಅಚಲವಾದ ಮನೋಭಾವವನ್ನು ಊಹಿಸಿಕೊಂಡನು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರಿಗೆ ಆಳವಾದ ಕೃತಜ್ಞತೆಯನ್ನು ಅವನು ಅನುಭವಿಸಿದನು. ಮರುದಿನ ಬೆಳಿಗ್ಗೆ ಮಹಾಂತೇಶ್ ತುತ್ತೂರಿಗಳ ಶಬ್ದ ಮತ್ತು ಸಂತೋಷದ ಕೂಗುಗಳಿಗೆ ಎಚ್ಚರವಾಯಿತು. ಇಡೀ ಗ್ರಾಮವು ಸ್ವಾತಂತ್ರ್ಯ ದಿನದ ಉತ್ಸಾಹದಿಂದ ಜೀವಂತವಾಗಿತ್ತು. ಕೈ ಕೈ ಹಿಡಿದು ಮಹಾಂತೇಶ್ ಮತ್ತು ನಾನಿ ಲೀಲಾ ಗ್ರಾಮದ ಚೌಕಕ್ಕೆ ನಡೆದರು. ಜನರು ತಮ್ಮ ಉತ್ತಮ ಬಟ್ಟೆಗಳನ್ನು ಧರಿಸಿ ಹೆಮ್ಮೆಯಿಂದ ಮುಖದಲ್ಲಿ ನಗು ತುಂಬಿ ಒಟ್ಟುಗೂಡಿದರು. ತ್ರಿವರ್ಣ ಧ್ವಜವು ನಿಧಾನವಾಗಿ ನೀಲಿ ಆಕಾಶದಲ್ಲಿ ಹಾರಾಡುತ್ತಿದ್ದಂತೆ ಜನಸಂದಣಿಯ ಮೇಲೆ ಮೌನ ಆವರಿಸಿತು. ನಂತರ ಧ್ವನಿಗಳು ಒಟ್ಟಾಗಿ ಸೇರಿ ರಾಷ್ಟ್ರಗೀತೆಯನ್ನು ಬಲವಾಗಿ ಮತ್ತು ಸತ್ಯವಾಗಿ ಹಾಡಿದರು. ಮಹಾಂತೇಶ್ ತನ್ನ ಪೂರ್ಣ ಹೃದಯದಿಂದ ಹಾಡಿದನು. ಸ್ವಾತಂತ್ರ್ಯವು ಕೇವಲ ಹಿಂದಿನದನ್ನು ಆಚರಿಸುವುದಲ್ಲ ಎಂದು ಮಹಾಂತೇಶ್ ಆಗ ಅರ್ಥಮಾಡಿಕೊಂಡನು. ಅದು ಉತ್ತಮ ಭವಿಷ್ಯವನ್ನು ಒಟ್ಟಾಗಿ ನಿರ್ಮಿಸುವುದಾಗಿತ್ತು. ಅದು ದಯೆ, ಶ್ರಮ ಮತ್ತು ಪರಸ್ಪರ ಸಹಾಯ ಮಾಡುವುದಾಗಿತ್ತು. ಸೂರ್ಯನು ಅಸ್ತಮಿಸಲು ಪ್ರಾರಂಭಿಸಿದಾಗ, ಆಕಾಶವನ್ನು ಕಿತ್ತಳೆ ಮತ್ತು ಗುಲಾಬಿ ಬಣ್ಣಗಳಿಂದ ಚಿತ್ರಿಸಿದಾಗ ಮಹಾಂತೇಶನ ಹೃದಯದಲ್ಲಿ ಒಂದು ಬೆಚ್ಚಗಿನ ಭಾವನೆ ಮೂಡಿತು. ಭಾರತ, ಅವನ ಮನೆ, ಬಲವಾದ ಮತ್ತು ರೋಮಾಂಚಕವಾಗಿತ್ತು, ಭರವಸೆ ಮತ್ತು ಏಕತೆಯಿಂದ ತುಂಬಿತ್ತು. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.